ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾವಿವತ್ತು ತನ್ನ ಭಕ್ತರಿಗೆ ವರ್ಷಕ್ಕೊಮ್ಮೆ ದರ್ಶನ ನೀಡಿ ಬೇಡಿದ್ದನ್ನೆಲ್ಲ ನೀಡುವ ಹಾಸನದ ಭಾಗ್ಯ ದೇವತೆಯಾದ ಹಾಸನಾಂಬೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಗಾಯ್ಸ್, ತಡ ಮಾಡದೆ ಈವಾಗ ಕಥೆಯೊಳಗಡೆ ಹೋಗೋಣ. ನಮ್ಮ ಭರತಖಂಡದಂತಹ ಪುಣ್ಯಭೂಮಿಯಲ್ಲಿ ಅದೆಷ್ಟೋ ಗುಡಿ ಗೋಪುರಗಳಿವೆ, ಅದೆಷ್ಟೋ ದಂತಕಥೆಗಳಿವೆ. ಆದರೆ ಕೆಲವೊಂದು ಕ್ಷೇತ್ರಗಳು ಮಾತ್ರ ತಮ್ಮ ವೈಶಿಷ್ಟ್ಯತೆ ಮತ್ತು ಪವಾಡಗಳಿಂದ ಇಂದಿಗೂ ಕೂಡ ಎಲ್ಲರ ಗಮನ ಸೆಳೆಯುತ್ತಿವೆ. ಅಂತಹದ್ದೇ ಸಾಲಿನಲ್ಲಿ ಸೇರುವ ಪುಣ್ಯಕ್ಷೇತ್ರವೇ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಹಾಸನಾಂಬ ದೇವಾಲಯ. ವರ್ಷದಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಮಾತ್ರ ದರ್ಶನ ನೀಡುವ ಈ ದೇವಿ ವರ್ಷದ ಉಳಿದ ದಿನಗಳಲ್ಲಿ ದೇಗುಲದೊಳಗೆ ಅದ್ಭುತ ಪವಾಡಗಳನ್ನೇ ಸೃಷ್ಟಿಸುತ್ತಾಳೆ. ಇಂದಿನ ನಮ್ಮ ಸಂಚಿಕೆಯಲ್ಲಿ ಹಾಸನಾಂಬೆಯ ಆಗಮನದ ಮೂಲ, ದೇವಾಲಯದ ನಿರ್ಮಾಣದ ಇತಿಹಾಸ, ದೇವಿಯ ಪವಾಡದ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದೆ ಲೋಕದಲ್ಲಿ ರಕ್ತ ಬೀಜಾಸುರ ಎಂಬ ಭಯಾನಕ ರಾಕ್ಷಸನ ಅಟ್ಟಹಾಸ ಮಿತಿಮೀರಿತ್ತು. ಇವನು ಸೃಷ್ಟಿಕರ್ತ ಬ್ರಹ್ಮನಿಂದಲೇ ವರ ಪಡೆದು ಅತ್ಯಂತ ಬಲಿಷ್ಠನಾಗಿದ್ದ. ಅವನಿಗೆ ಒಂದು ವಿಚಿತ್ರ ಶಕ್ತಿ ಇತ್ತು. ಅದೇನೆಂದರೆ, ಅವನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿದ್ದರೆ ಆ ಒಂದೇ ಹನಿಯಿಂದ ಸಾವಿರಾರು ಹೊಸ ರಕ್ತ ಬೀಜಾಸುರರು ಹುಟ್ಟುಕೊಳ್ಳುತ್ತಿದ್ದರು. ಇದರಿಂದ ದೇವತೆಗಳೆಲ್ಲ ಸೇರಿ ರಕ್ತ ಬೀಜಾಸುರನ ವಿರುದ್ಧ ಹೋರಾಡಿ ಸೋಲನ್ನಪ್ಪಿದಾಗ ಅವರು ಆದಿಶಕ್ತಿ ದುರ್ಗಾ ಪರಮೇಶ್ವರಿಯ ಮೊರೆ ಹೋದರು. ಇದರಿಂದ ದುರ್ಗಾದೇವಿಯು ತನ್ನ ಉಗ್ರ ರೂಪದಲ್ಲಿ ರಣಭೂಮಿಗೆ ಇಳಿದಳು. ಆಕೆಯು ರಕ್ತ ಬೀಜಾಸುರನನ್ನು ಸಂಹರಿಸಲು ಪ್ರಯತ್ನಿಸಿದಳು. ಆದರೆ ಪ್ರತಿ ಬಾರಿ ಅವನ ರಕ್ತ ಕೆಳಗೆ ಬಿದ್ದಾಕ್ಷಣ ಸಾವಿರಾರು ಹೊಸ ರಾಕ್ಷಸರು ಹುಟ್ಟಿಕೊಳ್ಳಲಾರಂಭಿಸಿದರು. ಇದನ್ನು ಕಂಡ ಆದಿಶಕ್ತಿ ದುರ್ಗೆಯು ಒಂದು ನಿರ್ಧಾರ ಕೈಗೊಂಡಳು. ಎಲ್ಲ ದೇವತೆಗಳ ಶಕ್ತಿಯನ್ನು ತಾನೇ ಒಂದುಗೂಡಿಸಿಕೊಂಡು ತನ್ನ ಸ್ವರೂಪದಿಂದಲೇ ಪ್ರಬಲರಾದ ಸ್ತ್ರೀ ಶಕ್ತಿಗಳನ್ನು ಸೃಷ್ಟಿಸಿದಳು. ಹೀಗೆ ಪ್ರತಿ ದೇವತೆಗಳ ಶಕ್ತಿಯಿಂದ ಒಂದೊಂದು ದೇವಿ ಉದ್ಭವಿಸಿದಳು. ಬ್ರಾಹ್ಮಿಣಿ ಸೃಷ್ಟಿಕರ್ತ ಬ್ರಹ್ಮನ ಶಕ್ತಿಯಿಂದ ಹಂಸವಾಹಿನಿಯಾಗಿ, ವೈಷ್ಣವಿ ಪಾಲಕ ವಿಷ್ಣುವಿನ ಶಕ್ತಿಯಿಂದ ಗರುಡವಾಹಿನಿಯಾಗಿ, ಮಹೇಶ್ವರಿ ಸಂಹಾರಕ ಶಿವನ ಶಕ್ತಿಯಿಂದ ವೃಷಭವಾಹಿನಿಯಾಗಿ, ಕೌಮಾರಿ ಯುದ್ಧ ದೇವತೆ ಕಾರ್ತಿಕೇಯನ ಶಕ್ತಿಯಿಂದ ನವಿಲುವಾಹಿನಿಯಾಗಿ, ಇಂದ್ರಾಣಿ ದೇವತೆಗಳ ರಾಜ ಇಂದ್ರನ ಶಕ್ತಿಯಿಂದ ಐರಾವತ ವಾಹಿನಿಯಾಗಿ, ವಾರಾಹಿ ವಿಷ್ಣುವಿನ ವರಾಹ ಅವತಾರದ ಶಕ್ತಿಯಿಂದ ವರಾಹಮುಖಿಯಾಗಿ, ಚಾಮುಂಡಿ ಸ್ವತಃ ದುರ್ಗಾದೇವಿಯ ದೇಹದಿಂದ ಉಗ್ರ ರೂಪಿಯಾಗಿ ಕಪಾಲ ಹಿಡಿದು ಉದ್ಭವಿಸಿದರು.
ಈ ಏಳು ಜನ ಮಹಾಶಕ್ತಿಗಳೇ ಸಪ್ತಮಾತೃಕೆಯರು. ಅವರು ತಮ್ಮದೇ ಆದ ಆಯುಧ, ವಾಹನ ಮತ್ತು ಶಕ್ತಿಯಿಂದ ರಕ್ತಬೀಜಾಸುರನ ವಿರುದ್ಧ ಯುದ್ಧಕ್ಕೆ ಇಳಿದರು. ಚಾಮುಂಡಿ ದೇವಿಯು ಅಸುರನ ದೇಹದಿಂದ ರಕ್ತ ಕೆಳಕ್ಕೆ ಬೀಳುವ ಮೊದಲೇ ಕುಡಿದು ಬಿಡುತ್ತಿದ್ದಳು. ಇದರಿಂದ ಹೊಸ ಅಸುರರ ಸೃಷ್ಟಿ ನಿಂತುಹೋಗಿ ಸಪ್ತಮಾತೃಕೆಯರ ಭಯಂಕರವಾದ ದಾಳಿಯಿಂದ ರಕ್ತಬೀಜಾಸುರನ ಸಂಹಾರವಾಯಿತು. ರಕ್ತಬೀಜಾಸುರನ ಸಂಹಾರದ ನಂತರ ಲೋಕಕ್ಕೆ ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಉದ್ದೇಶದಿಂದ ಈ ಸಪ್ತಮಾತೃಕೆಯರು ಭೂಲೋಕದಲ್ಲಿ ಸಂಚರಿಸಲು ನಿರ್ಧರಿಸಿದರು. ಭಾರತದೆಲ್ಲೆಡೆ ಸಂಚರಿಸುತ್ತಾ ಬಂದ ಸಪ್ತಮಾತೃಕೆಯರು ಇದರ ಭಾಗವಾಗಿ ಅವರು ಕರ್ನಾಟಕದ ಈ ಸುಂದರವಾದ ಪ್ರದೇಶಕ್ಕೆ ಬಂದರು. ಇಲ್ಲಿನ ನೈಸರ್ಗಿಕ ಸೌಂದರ್ಯ, ಹಸಿರು ವನರಾಶಿ, ಶಾಂತ ಪರಿಸರದಿಂದ ಆಕರ್ಷಿತರಾದರು. ಆ ಏಳು ದೇವಿಯರಲ್ಲಿ ಮೂರು ದೇವಿಯರು ಶ್ರೀ ಹಾಸನಾಂಬೆ, ಶ್ರೀ ಸಿದ್ದೇಶ್ವರ, ಶ್ರೀ ಕೆಂಚಾಂಬೆಯಾಗಿ ಈ ಪವಿತ್ರ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಲು ಇಚ್ಛಿಸಿದರು. ಇವರಲ್ಲಿ ನಗೆ ಬೀರುವ ಅಂಬೆ ಎಂಬ ಅರ್ಥದಲ್ಲಿ ಹಾಸನಾಂಬೆ ಎಂಬ ಹೆಸರು ಬಂದು ದೇವಿಯು ಹಾಸನ ಪಟ್ಟಣದ ಹೃದಯ ಭಾಗದಲ್ಲಿ ಭಕ್ತರನ್ನು ಕರುಣಿಸುತ್ತಾ ನೆಲೆಸಿದಳು. ಈ ದೇವಿಯ ಹೆಸರಿನಿಂದಲೇ ಈ ನಗರಕ್ಕೆ ಹಾಸನ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗಿದೆ. ಹಾಸನಾಂಬೆ ದೇವಿಯ ಮೂಲ ಸ್ವರೂಪವು ಒಂದು ಮಣ್ಣಿನ ಹುತ್ತದ ರೂಪದಲ್ಲಿರುವುದು ವಿಶೇಷ ಸಂಗತಿ. ಹಾಸನಾಂಬೆ ದೇವಾಲಯದ ನಿರ್ಮಾಣವು ಇತಿಹಾಸದ ಆಳದಲ್ಲಿ ಬೇರೂರಿದೆ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಸುಮಾರಿಗೆ ಹೊಯ್ಸಳ ಅರಸರು ಈ ದೇಗುಲವನ್ನು ನಿರ್ಮಿಸಿದರು. ಹೊಯ್ಸಳರು ತಮ್ಮ ಅದ್ಭುತವಾದ ಹೊಯ್ಸಳ ಶೈಲಿ ಎಂಬ ಕಲಾತ್ಮಕ ರಚನೆಯಿಂದಾಗಿ ಹಲವಾರು ದೇವಾಲಯಗಳ ನಿರ್ಮಾಣಗಳಿಗೆ ಹೆಸರುವಾಸಿಯಾಗಿದ್ದರು. ಬೇಲೂರು, ಹಳೇಬೀಡಿನಂತಹ ವಿಶ್ವವಿಖ್ಯಾತ ದೇವಾಲಯಗಳನ್ನು ಕಟ್ಟಿಸಿದ ಹೊಯ್ಸಳರು ಹಾಸನದಲ್ಲಿ ಹಾಸನಾಂಬೆ ದೇವಿಗೂ ಕೂಡ ಒಂದು ಭವ್ಯ ದೇಗುಲವನ್ನು ನಿರ್ಮಿಸಿದ್ದರು. ಈಗ ನಾವು ಹಾಸನಾಂಬೆ ದೇಗುಲದ ಅತ್ಯಂತ ವಿಶಿಷ್ಟ ಪವಾಡದ ವಿಷಯಕ್ಕೆ ಬರೋಣ. ದೇವಿ ಹಾಸನಾಂಬೆಯು ವರ್ಷದಲ್ಲಿ ಕೇವಲ ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಮಾತ್ರ, ಅಂದರೆ ಸುಮಾರು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಮಾತ್ರ ದರ್ಶನ ನೀಡುತ್ತಾಳೆ. ಉಳಿದ ಮುನ್ನೂರ ಐವತ್ತಕ್ಕೂ ಹೆಚ್ಚು ದಿನಗಳ ಕಾಲ ದೇವಾಲಯದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಈ ಬಾಗಿಲು ಮುಚ್ಚುವ ಪ್ರಕ್ರಿಯೆ ಪವಾಡಕ್ಕೆ ಸಾಕ್ಷಿಯಾಗುತ್ತದೆ. ದೇಗುಲದ ಬಾಗಿಲನ್ನು ಮುಚ್ಚುವಾಗ ಪ್ರಧಾನ ಅರ್ಚಕರು ದೇವಿಯ ಮುಂದೆ ಒಂದು ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕಿ ನಂದಾದೀಪವನ್ನು ಹಚ್ಚುತ್ತಾರೆ. ಜೊತೆಗೆ ಒಂದು ಕಳಶದಲ್ಲಿ ಶುದ್ಧ ನೀರು, ದೇವಿಗೆ ಇಷ್ಟವಾದ ತಾಜಾ ಹೂಗಳು ಮತ್ತು ನೈವೇದ್ಯಕ್ಕೆ ಅಕ್ಕಿ ಮತ್ತು ಬೆಲ್ಲವನ್ನು ಇಟ್ಟು ಹೋಗುತ್ತಾರೆ.
ದೇವಿ ಇಡೀ ವರ್ಷ ಈ ಧ್ಯಾನ ಸ್ಥಳದಲ್ಲಿ ಇರುತ್ತಾಳೆ ಎಂದು ನಂಬಲಾಗುತ್ತದೆ. ಒಂದು ವರ್ಷದ ನಂತರ ಮತ್ತೆ ದೀಪಾವಳಿಯ ಸಂದರ್ಭದಲ್ಲಿ ದೇವಾಲಯದ ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಆಗ ಅಲ್ಲಿದ್ದ ಭಕ್ತರು ಮತ್ತು ಅರ್ಚಕರು ಕಾಣುವುದು ಪವಾಡವೇ ಸರಿ. ಹಿಂದಿನ ವರ್ಷ ಹಚ್ಚಿ ಹೋಗಿದ್ದ ನಂದಾದೀಪವು ಇನ್ನೂ ಕೂಡ ಪ್ರಜ್ವಲಿಸುತ್ತಿರುತ್ತದೆ. ದೇವಿಗೆ ಅರ್ಪಿಸಿದ ಹೂಗಳು ಒಂದು ವರ್ಷ ಕಳೆದರೂ ಕೂಡ ಬಾಡಿರುವುದಿಲ್ಲ. ಕಳಸದಲ್ಲಿದ್ದ ನೀರು ಅಥವಾ ಅಕ್ಕಿ ಬೆಲ್ಲವು ಸ್ವಲ್ಪವೂ ಹಾಳಾಗಿರುವುದಿಲ್ಲ. ಈ ಪವಾಡವನ್ನು ಕಣ್ಣಾರೆ ಕಂಡ ಭಕ್ತರಿಗೆ ಮೈ ರೋಮಾಂಚನವಾಗುತ್ತದೆ. ತಾಯಿಯ ದಿವ್ಯಶಕ್ತಿ, ನಿರಂತರ ಉಪಸ್ಥಿತಿಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಇಲ್ಲಿ ನಾವು ಕಾಣುವ ಇನ್ನೊಂದು ಅದ್ಭುತ ಕಥೆ ಎಂದರೆ ಅದು ಸೊಸೆಗಲ್ಲಿನ ಕಥೆ. ಬಹಳ ಹಿಂದಿನ ಕಾಲದಲ್ಲಿ ದೇವಾಲಯದ ಅರ್ಚಕರ ಮನೆಯ ಸೊಸೆ ಅತ್ತೆಯ ಕಿರುಕುಳಕ್ಕೆ ಒಳಗಾಗಿದ್ದಳು. ಪ್ರತಿದಿನ ಆಕೆಗೆ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಲಾಗುತ್ತಿತ್ತು. ಅತ್ತೆಯ ದುಷ್ಟತನದಿಂದ ಬೇಸತ್ತ ಸೊಸೆ ತನ್ನ ಸಂಕಟವನ್ನು ದೇವಿ ಹಾಸನಾಂಬೆಯ ಬಳಿ ಹೇಳಿಕೊಂಡಳು. ತಾಯಿ, ತನ್ನನ್ನು ರಕ್ಷಿಸು, ಇಲ್ಲವಾದರೆ ನನ್ನನ್ನು ಕೂಡ ನಿನ್ನಲ್ಲೇ ಲೀನ ಮಾಡಿಕೋ ಎಂದು ಕರುಣಾಜನಕವಾಗಿ ಬೇಡಿಕೊಂಡಳು. ಸೊಸೆಯ ಬೇಡಿಕೆಯಿಂದ ಕರಗಿದ ಹಾಸನಾಂಬೆಯು ಆಕೆಯನ್ನು ತನ್ನ ಗರ್ಭಗುಡಿಯ ಮೂಲೆಯಲ್ಲಿ ಒಂದು ಕಲ್ಲಿನ ರೂಪದಲ್ಲಿ ಬದಲಾಯಿಸಿ ಅಲ್ಲೇ ಇರುವಂತೆ ಮಾಡಿದಳು. ಈ ಕಲ್ಲೇ ಇಂದಿಗೂ ಕೂಡ ಸೊಸೆಗಲ್ಲು ಎಂದೇ ಪ್ರಸಿದ್ಧಿಯಾಗಿದೆ. ಹಾಸನಾಂಬೆಯ ದೇಗುಲದ ಬಾಗಿಲು ತೆರೆದಾಗ ಈ ಕಲ್ಲನ್ನು ಸಹ ಭಕ್ತರು ನೋಡಬಹುದು. ಪ್ರತಿ ವರ್ಷ ಈ ಸೊಸೆಗಲ್ಲು ಒಂದು ಅಗಳಷ್ಟು ಹಾಸನಾಂಬೆಯ ಪಾದದೆಡೆಗೆ ಚಲಿಸುತ್ತಿದ್ದು, ಈ ಕಲ್ಲು ಸಂಪೂರ್ಣವಾಗಿ ದೇವಿಯ ಪಾದಸ್ಪರ್ಶ ಮಾಡಿದ ದಿನ ಕಲಿಯುಗ ಅಂತ್ಯವಾಗುತ್ತದೆ ಎಂದು ಸ್ಥಳೀಯರು ನಂಬುತ್ತಾರೆ. ದೀಪಾವಳಿ ಸಮಯದಲ್ಲಿ ನಡೆಯುವ ಹಾಸನಾಂಬೆ ಜಾತ್ರೆಯು ಒಂದು ದೊಡ್ಡ ಉತ್ಸವವೇ ಸರಿ. ಈ ಕೆಲವೇ ದಿನಗಳ ದೇವಿಯ ದರ್ಶನಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಕೋಟ್ಯಾಂತರ ಜನ ಭಕ್ತರು ಹಾಸನಕ್ಕೆ ಹರಿದು ಬರುತ್ತಾರೆ. ಈ ಸಮಯದಲ್ಲಿ ಹಾಸನಾಂಬೆಯ ದೇವಾಲಯವನ್ನು ಬಹಳ ವಿಜೃಂಭಣೆಯಿಂದ ಅಲಂಕರಿಸಿರುತ್ತಾರೆ. ಈ ಜಾತ್ರೆಯ ಸಮಯದಲ್ಲಿ ವಿಶೇಷ ಪೂಜೆಗಳ ಹೋಮ ಹವನಗಳು ನಡೆಯುತ್ತವೆ. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಜನರ ನಂಬಿಕೆ, ಸಂಸ್ಕೃತಿ ಮತ್ತು ಐತಿಹಾಸಿಕ ಪರಂಪರೆಯ ಒಂದು ದೊಡ್ಡ ಪ್ರತೀಕ. ಹೀಗೆ ರಕ್ತಬೀಜಾಸುರನ ಸಂಹಾರಕ್ಕಾಗಿ ಆದಿಪರಾಶಕ್ತಿ ದುರ್ಗೆಯಿಂದ ಉದ್ಭವಿಸಿದ ಸಪ್ತಮಾತೃಕೆಯಲ್ಲಿ ಒಬ್ಬಳೇ ಈ ನಮ್ಮ ಹಾಸನಾಂಬೆ ದೇವಿ. ದೇವಿಯ ವರ್ಷಕ್ಕೊಮ್ಮೆ ದರ್ಶನ ನೀಡುವ ಪದ್ಧತಿ, ವರ್ಷವಿಡೀ ಉರಿಯುವ ದೀಪ, ಬಾಡದ ಹೂಗಳು, ಹಳಸದ ಅಕ್ಕಿ ಮತ್ತು ಬೆಲ್ಲ, ಸೊಸೆಗಲ್ಲಿನ ಕಥೆಗಳು ಈ ದೇಗುಲದ ಸುತ್ತಲೂ ಒಂದು ಆಧ್ಯಾತ್ಮಿಕ ವಲಯವನ್ನು ಸೃಷ್ಟಿಸುತ್ತವೆ.
ಈ ಪುಣ್ಯಕ್ಷೇತ್ರದ ದರ್ಶನವನ್ನು ಜೀವನದಲ್ಲಿ ಒಮ್ಮೆ ಆದರೂ ಎಲ್ಲರೂ ಮಾಡಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಹಾಸನದ ಶಕ್ತಿ ದೇವತೆಯಾದ ಹಾಸನಾಂಬೆಯ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು.